DCN ಚಾನಲ್ ವರದಿಗೆ ಎಚ್ಚೆತ್ತ ಬೈಚಾಪುರ ಗ್ರಾಮ ಪಂಚಾಯಿತಿ ಗ್ರಾಮಕ್ಕೆ ಭೇಟಿ ನೀಡಿದ ಅಧಿಕಾರಿಗಳ ದಂಡು. ಗೌರಿಬಿದನೂರು ಮೂಲ ಸೌಲಭ್ಯಗಳಿಂದ ವಂಚಿತವಾದ ಬಾದಮರಳೂರು ಗ್ರಾಮ ಎಂಬ ಶೀರ್ಷಿಕೆಯಡಿ DCN ಚಾನಲ್ ನ್ಯೂಸ್ ವರದಿ ಬಿತ್ತರವಾಗ್ತಿದ್ದಂತೆ ಎಚ್ಚೆತ್ತುಕೊಂಡ ಬೈಚಾಪುರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಮೂಲ ಸೌಲಭ್ಯಗಳಿಂದ ವಂಚಿತವಾದ ಬಾದಮರಳೂರು ಗ್ರಾಮ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರದಿ ಬಿತ್ತರಿಸಿದ ಹಿನ್ನೆಲೆಯಲ್ಲಿ ಬಾದಿಮರಳೂರು ಗ್ರಾಮಕ್ಕೆ ತಾಲೂಕು ಪಂಚಾಯತ್ ನರೇಗಾ ಸಹಾಯಕ ನಿರ್ದೇಶಕ ಕರಿಯಪ್ಪ ಹಾಗೂ ಬೈಚಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಿಬ್ಬಂದಿ ವರ್ಗದವರು ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳದಲ್ಲೇ ಚರಂಡಿಗೆ ಅಡ್ಡ ಹಾಕಿದ ಕಲ್ಲು ಬಂಡೆಯನ್ನು ತೆಗೆಸಿ ಸರಾಗವಾಗಿ ಚರಂಡಿ ನೀರು ಹರಿಯಲು ಮಾಡಿದ್ರು. ನಂತರ ಅಧಿಕಾರಿಗಳು ಗ್ರಾಮದಲ್ಲಿ ಸಮಸ್ಯೆಗಳಿರುವ ಸ್ಥಳಗಳಿಗೆ ಭೇಟಿ ನೀಡಿ ಮೂಲಭೂತ ಸೌಲಭ್ಯಗಳಾದ ಚರಂಡಿ ಸ್ವಚ್ಛತೆ, ಸ್ಮಶಾನ ಸ್ವಚ್ಛತೆ, ಅಂಗನವಾಡಿಗೆ ಮಕ್ಕಳು ಹೋಗಲು ಜೆಸಿಬಿ ಮೂಲಕ ಸ್ವಚ್ಛತೆ ಮಾಡಲು 2-3 ದಿನಗಳಲ್ಲಿ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಅಂತ ತಾಲೂಕು ಪಂಚಾಯತ್ ನರೇಗಾ ಸಹಾಯಕ ನಿರ್ದೇಶಕ ಕರಿಯಪ್ಪ ಭರವಸೆ ನೀಡಿದರು. ಪಿಡಿಒ ಮಧುಸೂದನ್ ಅವರು ಮಾತನಾಡಿ, ಇನ್ನೆರಡು ದಿನಗಳಲ್ಲಿ ಗ್ರಾಮದಲ್ಲಿ ಗ್ರಾಮ ಸಭೆಯನ್ನು ಕರೆದು ಗ್ರಾಮದ ಸಮಸ್ಯೆಗಳನ್ನು ಪರಿಹರಿಸುವ ಕಾರ್ಯ ಮಾಡಲಾಗುವುದು ಅಂತ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮಸ್ಥರಿಂದ ನರೇಗಾ ಸಹಾಯಕ ನಿರ್ದೇಶಕ ಕರಿಯಪ್ಪ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐ ಲಲಿತಮ್ಮ ಹಾಗೂ ಸಿಬ್ಬಂದಿ ವರ್ಗದವರು ಸೂಕ್ತ ಬಂದೋಬಸ್ತನ್ನು ಕೂಡ ನೀಡಿದರು. ಬಾದಿಮರಳೂರು ಗ್ರಾಮದ ಯುವ ಮುಖಂಡ ಅಶ್ವತ್ಥಪ್ಪ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ವಕೀಲರಾದ ಅಂಜನಮೂರ್ತಿ, ಅನಿತಮ್ಮ, ಚಿಗಟಗೆರೆ ಶ್ರೀನಿವಾಸ್, ತಾಲೂಕಿನ ವಿವಿಧ ಮುಖಂಡರು ಹಾಗೂ ಬಾದಿಮರಳೂರು ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ರು ಅಂತ ಅಶ್ವತ್ಥಪ್ಪ ತಿಳಿಸಿದ್ರು.
ಮುಂದೆ ಪ್ರತಿಭಟನೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಇದಕ್ಕೆ ಸ್ಪಂದಿಸಿದ ಅಧಿಕಾರಿಗಳಾದ ಮೇಡಮ್ ಅವರು ಮತ್ತು ಎ ಸಾಹೇಬರು ಬಂದು ಕೂಡಲೇ ನಮಗೆ ಸ್ಪಂದಿಸಿ, ನಮ್ಮ PDO ಸಾಹೇಬರು ಕೂಡ ಬಂದು ಕೂಡಲೇ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಒಂದು ಮೊದಲನೇ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಈ ಮನವಿಯನ್ನು ನಮ್ಮ EO Saheb ಮುಖೇನ, ADL ಮುಖೇನ EDO ಸಾಹೇಬರಿಗೆ ಒಂದು ಕೆಳಗಂಡಂತೆ ಕೆಲವು ಬೇಡಿಕೆಗಳನ್ನು ನಾವು ಕೊಡ್ತಾ ಇದ್ದೀವಿ ಮನವಿಯನ್ನು. ಆ ಬೇಡಿಕೆಗಳೇನೆಂದರೆ, ಬಾದಮರಳೂರು ಗ್ರಾಮದ ಅಂಗನವಾಡಿಗೆ ಸರಿಯಾದ ದಾರಿ ಇಲ್ಲದೆ ಅವಶ್ಯಕತೆ ಕೊಡದೆ ಕೂಡಲೇ ಸರಿ ಮಾಡಬೇಕು. ಬಾದಮಳ್ಳೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸ್ವಚ್ಛತೆ ಕಾಪಾಡೋದ್ರ ಬಗ್ಗೆ ಮುಖ್ಯ ಶಿಕ್ಷಕರೊಂದಿಗೆ ಗ್ರಾಮ ಪಂಚಾಯತಿ ಮತ್ತು ಗ್ರಾಮಸ್ಥ ಸ್ವಚ್ಛತೆ ಬಗ್ಗೆ ಸಾರ್ವಜನಿಕ ಮನವಿ ಮಾಡಬೇಕು. ಮತ್ತು ಬಾದಮಳ್ಳೂರು ಗ್ರಾಮದ ಉಪಾರ ಜನಾಂಗದ ಮನೆಗಳ ಸಿಸಿ ರಸ್ತೆಯಲ್ಲಿ ಒಂದು ಕಡೆ ಚರಂಡಿ ಇದ್ದು ಇನ್ನೊಂದು ಕಡೆ ಚರಂಡಿ ಇಲ್ಲ, ಅದು ಕೂಡಲೇ ಸರಿ ಮಾಡಬೇಕು. ಮತ್ತು ಬಸವಣ್ಣ ದೇವಸ್ಥಾನದ ಪಕ್ಕದ ಪಶ್ಚಿಮದ ಕಡೆ ಚರಂಡಿ ಸಂಪೂರ್ಣ ಮುಚ್ಚಿಕೊಂಡಿದ್ದು, ಚರಂಡಿ ನೀರು ರಸ್ತೆಗೆ ಬರುತ್ತಿದ್ದು ಸಾರ್ವಜನಿಕ ಅನಾರೋಗ್ಯದಿಂದ ಬಳಲ್ತಿದ್ದಾರೆ, ಅದನ್ನು ಕೂಡ ಕೂಡಲೇ ಸ್ವಚ್ಛತೆ ಮಾಡಬೇಕು. ಮತ್ತು ಶ್ರೀಮಾತನ ದೇವಸ್ಥಾನದ ಮುಂಭಾಗ ಓಡಾಡಲು ಸಿಸಿ ರಸ್ತೆ ಮತ್ತು ಚರಂಡಿ ಗ್ರಾಮ ಕೈಗೊಳ್ಳಬೇಕು. ಮತ್ತು ಸರ್ಕಾರಿ ಚಾವಡಿ ಮುಂದೆ ಕೂಡಲೇ ಸ್ವಚ್ಛತೆ ಮಾಡಿ ಸಿಮೆಂಟ್ ಕಾಂಕ್ರೀಟ್ ಹಾಕಬೇಕು. ಚಾವಡಿ ಹಿಂಭಾಗದಿಂದ SC ಕಾಲೋನಿವರೆಗೂ ಎಲ್ಲ ಚರಂಡಿ ತುಂಬಿದ್ದು ಅದು ಕೂಡಲೇ ಸ್ವಚ್ಛತೆ ಮಾಡಬೇಕು. ಚಾವಡಿ ಮುಂದೆ ಚರಂಡಿ ಜಾಗ ಅಕ್ರಮ ಇಸ್ಕೊಂಡಿರೋ ಜಾಗವನ್ನು ಕೂಡಲೇ ಖಾಲಿ ಮಾಡಿಸ್ಬೇಕು. ಮತ್ತು ಸದರಿ ಗ್ರಾಮದ ST ಮನೆಗಳಿಗೆ ಹೋಗುವ ರಸ್ತೆ ಎರಡೂ ಕಡೆ ಚರಂಡಿ ಇದ್ದು, ಒಂದು ಕಡೆ ಮುಚ್ಚಿ ಇದ್ದು, ಅದು ಈಗಾಗಲೇ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇದೆ. ಅದು.
ಬೈಚಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾದಿಮರಳೂರು ಗ್ರಾಮಸ್ಥರು ಕೆಲವೊಂದು ಬೇಡಿಕೆಗಳನ್ನು ಇಟ್ಕೊಂಡು ಗ್ರಾಮ ಪಂಚಾಯಿತಿ ಹತ್ರ ತಮ್ಮ ಪ್ರತಿಭಟನೆಯನ್ನು ಮಾಡ್ತಾಯಿದ್ರು. ಈ ದಿನ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೇರೆ ಕಾರ್ಯಕ್ರಮದಲ್ಲಿ ಇರೋದ್ರಿಂದ ನನ್ನನ್ನು ಇಲ್ಲಿಗೆ ಕಳಿಸ್ಕೊಟ್ರು. ನಾನು ಬಂದು ಅವ್ರನ್ನೆಲ್ಲ ಬೇಡಿಕೆಗಳನ್ನು ಎಲ್ಲನೂ ಏನು ಅವ್ರ ಬೇಡಿಕೆಗಳನ್ನ ಎಲ್ಲನೂ ಕೇಳಿದ್ದೀನಿ. ಜೊತೆಗೆ ಅವರೇನು ಬೇಡಿಕೆಗಳು ಕೊಟ್ಟಿದ್ದಾರೆ, ಸುಮಾರು 13 ಬೇಡಿಕೆಗಳಲ್ಲಿ ಮೂಲಭೂತ ಸೌಕರ್ಯಗಳು, ಸ್ವಚ್ಛತೆ ಮುಖ್ಯವಾಗಿ ಅವರು ಪ್ರಸ್ತಾಪಿಸಿದರು. ಚರಂಡಿ ಸ್ವಚ್ಛತೆ ಮಾಡ್ತಕ್ಕಂಥದ್ದು, ಬೀದಿ ದೀಪಗಳು, ಈಗಾಗಲೇ ಈ ಎಲ್ಲ ವಿಚಾರನೂ ಅಲ್ಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಮೇಡಮ್ ಎಲ್ಲನೂ ಚರ್ಚೆ ಮಾಡಿ ತುರ್ತಾಗಿ 1-2 ದಿನದಲ್ಲಿ ಆಗ್ತಕ್ಕಂಥ ಮೂಲಭೂತ ಸೌಕರ್ಯಗಳಾಗಿರ್ಬೋದು ಅವನ್ನು 1-2 ದಿನದಲ್ಲಿ ಎಲ್ಲ ಮುಗಿಸ್ಕೊಡ್ತಾರೆ. ಮತ್ತು ಇನ್ನೇನು ಕೆಲವು ರಸ್ತೆಗಳಿದ್ದಾವೆ ಮತ್ತು ರಾಜಕಾಲುವೆ ಅಭಿವೃದ್ಧಿ ಈ ಥರ ಕೇಳಿದ್ದಾರೆ. ಅದನ್ನು ಈಗಾಗಲೇ ನಾವು ತಿಳಿಸಿದ್ದೀವಿ. ನಮಗೇನು ಅನುದಾನ ಬರುತ್ತೆ ನರೇಗಾ 15ನೇ ಹಣಕಾಸು ಯೋಜನೆಗಳಲ್ಲಿ ಆದ್ಯತಾನುಸಾರ ಅವನ್ನೆಲ್ಲ ಸೇರಿಸ್ಕೊಂಡು ಅವನು ಸಹ ಮುಂದಿನ ಹಂತ ಹಂತವಾಗಿ ಅವನ್ನೆಲ್ಲ ಮಾಡಬೇಕಂತ ಹೇಳ್ಬಿಟ್ಟು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ. ಸದ್ಯಕ್ಕೆ ಏನು ಸ್ವಚ್ಛತೆ ಇದೆ ಅದನ್ನ ಈಗಲೇ ಕೆಲವೊಂದು ಒತ್ತುವರಿ ಆಗಿರೋದನ್ನ ತೆರವು ಮಾಡಿದ್ದಾರೆ. ಮೂಲಭೂತ ಸೌಕರ್ಯಗಳ ಸ್ವಚ್ಛತೆಯನ್ನು 1-2 ದಿನದಲ್ಲಿ ಅವನ್ನೆಲ್ಲನೂ ಬಗೆಹರಿಸ್ಕೊಡ್ಬೇಕಂತ ತಿಳಿಸಿದ್ದೀವಿ, ಸೂಚನೆ ಕೊಟ್ಟಿದ್ದೀವಿ. ಅದರಂತೆ 2-3 ದಿನದಲ್ಲಿ ಅವೆಲ್ಲ ಆಗ್ತವೆ. ಇನ್ನುಳಿದಂತೆ ಕೆಲವು ಅನುದಾನದ ಲಭ್ಯತೆ ಅನುಸಾರ ಮಾಡಬೇಕಾಗಿರ್ತದೆ, ಹಂತ ಹಂತವಾಗಿ ಮಾಡ್ಬೇಕಂತ ತಿಳಿಸಿ.
ಸೊ ಅಲ್ಲಿ ಚರಂಡಿ ಒಂದು ಕಡೆ ಮಾಡಿ ಇನ್ನೊಂದು ಕಡೆ ಮಾಡಿಲ್ಲ, ಅದ್ರ ಬಗ್ಗೆ ಜಾಸ್ತಿ.
ಓಕೆ, ಅದನ್ನು ಆಲಿಸಿದರೆ ಈಗ ನಾವು ಹೇಳಿದ್ವಿ ಬೇರೆ ಇಲಾಖೆ ಅನುದಾನದಲ್ಲಿ ಅಥವಾ ಇಲ್ಲ ಅಂದರೆ ನಮ್ಮ ನರೇಗಾ ಇದರಲ್ಲೇ ಈಗ ಆ್ಯಕ್ಷನ್ ಪ್ಲಾನ್ ಮಾಡ್ತಾ ಇದ್ದಾರೆ, ಅದರಲ್ಲೂ ಸೇರಿಸಿ ರಾಜಕಾಲುವೆ ಬಗ್ಗೆ ಹೇಳಿದ್ವಿ. ಅದು ಮುಖ್ಯವಾಗಿರ್ತಕ್ಕಂಥದ್ದು, ಎಲ್ರಿಗೂ ಅನುಕೂಲ ಆಗ್ತಕ್ಕಂಥದ್ದು. ಅದನ್ನು ಸಹ ಅದನ್ನು ವಾರ್ಡ್ ಸಭೆ ಮಾಡಿ ಇಲ್ಲೇ ಒಂದು ವಾರ್ಡ್ ಸಭೆ ಆಗ್ತದೆ,
ಮುಂದಿನ ವಾರದಲ್ಲಿ ಒಂದು ವಾರ್ಡ್ ಸಭೆ ವಿಶೇಷವಾಗಿ ಇಲ್ಲೇ ಮಾಡ್ತೀವಿ. ಎಲ್ಲರನ್ನೂ ಕರೆಸಿ ಅವ್ರು ಏನೇನಿರುತ್ತೋ ಎಲ್ಲ ಬರ್ಕೊಡ್ಲಿ ಸರ್.
ಎಲ್ಲನೂ ಬರ್ಕೊಡಿ.
ಮುಂದಿನ ವಾರದಲ್ಲಿ ನಾನು ನಿಮ್ಗೊಂದು ಇದು ಮಾಡ್ತೀನಿ, ಇಲ್ಲೇ ಶನಿವಾರ ದೇವಸ್ಥಾನದ ಹತ್ರನೇ ಒಂದು ವಾರ್ಡ್ ಸಭೆ ಮಾಡ್ತೀವಿ.
ನಿಮ್ಗೆ ಏನು ಬೇಡಿಕೆಗಳಿದಾವೆ ಎಲ್ಲ.
ನಿಮ್ಗೆ ಏನೇನಿರುತ್ತೋ ಅವೆಲ್ಲ ಬರ್ಕೊಡ್ರಿ. ಯಾವ.